ಶ್ರೀ ದೂಧಗಂಗಾ ವಿವಿಧೋದ್ದೇಶ ಪ್ರಾಥಮಿಕ ಕೃಷಿ ಸಹಕಾರ ಸಂಘ ಸದಲಗಾದ 16ನೇ ವಾರ್ಷಿಕ ಮಹಾಸಭೆಯು ಮೋಜಿನ ವಾತಾವರಣದಲ್ಲಿ ನಡೆಯಿತು. ಚಿಕ್ಕೋಡಿ ತಾಲೂಕಿನ ಸದಲಗಾದಲ್ಲಿ ನೆಲೆಗೊಂಡಿರುವ ಮತ್ತು ಕಡಿಮೆ ಅವಧಿಯಲ್ಲಿ ಬಹಳ ದೂರ ಸಾಗಿರುವ ಶ್ರೀ ದೂಧಗಂಗಾ ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘದ ವಾರ್ಷಿಕ ಮಹಾಸಭೆಯು ಸದಲಗಾದ ಸದಲಗಾ ಪ್ರೌಢಶಾಲೆಯ ಸಭಾಂಗಣದಲ್ಲಿ ಸಂಸ್ಥೆಯ ಸಂಸ್ಥಾಪಕ ಪ್ರಕಾಶ್ ಪಾಟೀಲ್ ಮತ್ತು ಸಂಸ್ಥೆಯ ಅಧ್ಯಕ್ಷ ಕೇತನ್ ಪಾಟೀಲ್ ಅವರ ಅಧ್ಯಕ್ಷತೆಯಲ್ಲಿ ನಡೆಯಿತು. ಆರಂಭದಲ್ಲಿ ವರದಿ ಮಾಡುವ ವರ್ಷದಲ್ಲಿ ಮೃತರಿಗೆ ಸಂಸ್ಥೆಯ ಪರವಾಗಿ ಭಾವನಾತ್ಮಕ ಶ್ರದ್ಧಾಂಜಲಿ ಸಲ್ಲಿಸಲಾಯಿತು ಮತ್ತು ಸಂಸ್ಥೆಯ ನಿರ್ದೇಶಕ ಮಹೇಶ್ ಭಾಗ್ನೆ ಅವರು ಎಲ್ಲ ಹಾಜರಿದ್ದವರನ್ನು ಸ್ವಾಗತಿಸಿ ಸಭೆಯನ್ನು ಪ್ರಾರಂಭಿಸಿದರು. ಸಂಸ್ಥೆಯ ಕಾರ್ಯದರ್ಶಿ ಸುಭಾಷ್ ಹುದ್ದಾರ್ ಅವರು ವರದಿಯನ್ನು ಓದಿದರು ಮತ್ತು ಹಣಕಾಸು ವರ್ಷದಲ್ಲಿ ಸಂಸ್ಥೆಯ ನಿವ್ವಳ ಲಾಭ 17,70,617 ರುಗಳಾಗಿದ್ದು, ಈ ವರ್ಷ ಅವರು ಸದಸ್ಯರಿಗೆ 9% ಲಾಭಾಂಶವನ್ನು ವಿತರಿಸುತ್ತಿದ್ದಾರೆ ಎಂದು ಹೇಳಿದರು. ಅದೇ ಸಮಯದಲ್ಲಿ ಅವರು ಎಲ್ಲ ಕೃಷಿ ಸೌಲಭ್ಯಗಳು, ರಸಗೊಬ್ಬರಗಳು, ಕೀಟನಾಶಕಗಳು, ಅಂಚೆಚೀಟಿಗಳು, ಕೃಷಿ ಸಾರಗಳು, ಜೊತೆಗೆ ಸರಕಾರದಿಂದ ಅನುಮೋದಿತ ಧಾನ್ಯ ಪೂರೈಕೆ ಇತ್ಯಾದಿಗಳ ಬಗ್ಗೆ ಮಾಹಿತಿ ನೀಡಿದರು. ಸಂಸ್ಥೆಯ ಸಂಸ್ಥಾಪಕ ಪ್ರಕಾಶ್ ಪಾಟೀಲ್ ತಮ್ಮ ಭಾಷಣದಲ್ಲಿ ಬಲಿರಾಜನಿಗೆ ಆರ್ಥಿಕ ನೆರವು ನೀಡುವ ಮೂಲಕ ಸಮಾಜದಲ್ಲಿ ರೈತರಾಜನಿಗೆ ಆದರ್ಶ ಸ್ಥಾನವನ್ನು ಸೃಷ್ಟಿಸಲು ತಮ್ಮ ಸಂಸ್ಥೆ ಸದೋಟಿಯಲ್ಲಿ ಕೆಲಸ ಮಾಡುತ್ತಿದೆ ಎಂದು ಹೇಳಿದ್ದರು ಮತ್ತು ಅವರು ಅದೇ ರೀತಿಯಲ್ಲಿ ಚಲಿಸುತ್ತಿದ್ದಾರೆ ಎಂದು ಹೇಳಿದರು. ಸಂಸ್ಥೆಯ ಅಧ್ಯಕ್ಷ ಕೇತನ್ ಪಾಟೀಲ್ ತಮ್ಮ ಸಂಸ್ಥೆಯು ಅಲ್ಪಾವಧಿಯಲ್ಲಿಯೇ ಉತ್ತಮ ಯಶಸ್ಸನ್ನು ಸಾಧಿಸಿದೆ ಮತ್ತು ವಿವಿಧ ಚಟುವಟಿಕೆಗಳ ಮೂಲಕ ಸದಸ್ಯರಿಗಾಗಿ ಕೆಲಸ ಮಾಡುತ್ತಿದೆ ಎಂದು ಹೇಳಿದರು. ಈ ವಾರ್ಷಿಕ ಸಾಮಾನ್ಯ ಸಭೆಯ ಸಂದರ್ಭದಲ್ಲಿ ನಿವೃತ್ತ ಪ್ರಾಂಶುಪಾಲರು ವಿಶೇಷ ಪ್ರತಿಭಾನ್ವಿತ ವಿದ್ಯಾರ್ಥಿಗಳನ್ನು ಸಂಸ್ಥೆಯ ಪರವಾಗಿ ಗಣ್ಯರು ಶಾಲು ಹೊದಸಿ, ಶ್ರೀಫಲ ಮತ್ತು ಹೂಗುಚ್ಛಗಳೊಂದಿಗೆ ಸನ್ಮಾನಿಸಿದ್ದರು. ಈ ಸಂದರ್ಭದಲ್ಲಿ ಸಂಸ್ಥೆಯ ಸಂಸ್ಥಾಪಕ ಪ್ರಕಾಶ್ ಪಾಟೀಲ್, ಪ್ರಸ್ತುತ ಅಧ್ಯಕ್ಷ ಕೇತನ್ ಪಾಟೀಲ್, ಉಪಾಧ್ಯಕ್ಷ ರವೀಂದ್ರ ಪ್ರಧಾನ್, ನಿರ್ದೇಶಕಿ ಶ್ರೀಮತಿ ದೀಪಾ ಪಾಟೀಲ್, ಬಾಹುಬಲಿ ಪಾಟೀಲ್, ಭರತ್ ಬೋರ್ಗವೆ, ಅಜಿತ್ ಹುದ್ದಾರ್, ಮಹೇಶ್ ಬಾಗ್ನೆ, ಶ್ರೀಮತಿ ಪ್ರಿಯಾ ಪ್ರಧಾನ್, ಅಶೋಕ್ ಖೋಟ್, ಖ್ವಾಜಾ ಫರಾಸ್, ಅಜಿತ್ ದೋನ್ವಾಡೆ ಮತ್ತು ಸಂಸ್ಥೆಯ ಕಾರ್ಯದರ್ಶಿ ಸುಭಾಷ್ ಹುದ್ದಾರ್ ಉಪಸ್ಥಿತರಿದ್ದರು. ವಾರ್ಷಿಕ ಸಾಮಾನ್ಯ ಸಭೆಗೆ ಸಂಸ್ಥೆಯ 250ರಿಂದ 300 ಸದಸ್ಯರು, ಉದ್ಯೋಗಿಗಳು, ಹಿತೈಷಿಗಳು ಮತ್ತು ಠೇವಣಿದಾರರು ಹಾಜರಿದ್ದರು. ಕೊನೆಯಲ್ಲಿ ಎಲ್ಲ ಹಾಜರಿದ್ದವರಿಗೆ ಉಪಹಾರ ನೀಡಲಾಯಿತು. ಕೊನೆಯಲ್ಲಿ ರವೀಂದ್ರ ಪ್ರಧಾನ್ ಎಲ್ಲ ಹಾಜರಿದ್ದವರಿಗೆ ಧನ್ಯವಾದ ಅರ್ಪಿಸಿದ್ದರು ಮತ್ತು ಕಾರ್ಯಕ್ರಮವನ್ನು ಮುಕ್ತಾಯಗೊಳಿಸಲಾಯಿತು. ಜನಸಾಮಾನ್ಯರ ಪ್ರಭಾವ ಸುದ್ದಿಗಾಗಿ ಅಣ್ಣಾ ಸಾಹೇಬ್ ಕದಂ, ಸದಲಗಾ.